ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋಗಳನ್ನು ನೋಡಿ ತುಂಬ ಜನ ನನಗೆ ಆಭರಣಗಳನ್ನು ಆರ್ಡರ್ ಮಾಡಿದ್ದಕ್ಕೆ ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಡಿಸೈನ್ ಬಂದುಬಿಟ್ಟು ಮಹಾರಾಷ್ಟ್ರದ ಡಿಸೈನ್ ನೋಡಿ. ಈ ಡಿಸೈನ್ ಹೆಸರು ಶೃಂಗಾರಂ ಡಿಸೈನ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು. ಪದಕ ನೋಡ್ಬೋದು. ಹಾಗೆ ಇಲ್ಲಿ ಬಳಸಿರುವಂಥ ಗೋಲ್ಡ್ ಗುಂಡುಗಳು, ಕ್ರಿಸ್ಟಲ್ ಬೀಡ್ಸು ಎಲ್ಲವೂ ಕೂಡ ತುಂಬ ಚೆನ್ನಾಗಿದ್ದಾವೆ. ಆ ಕಡೆ ಹತ್ತೆಳೆ ಇದೆ, ಈ ಕಡೆ ಹತ್ತೆಳೆ ಇದೆ. ತುಂಬ ಹೊಸ ಡಿಸೈನಲ್ಲಿದೆ ನೋಡಿ. ಅಲ್ಲಿ ಗೋಲ್ಡ್ ಗುಂಡುಗಳನ್ನೆಲ್ಲ ಬಳಸಿದ್ದಾರೆ ನೋಡಿ. ಅವು ಮೆಟಲ್ ಗುಂಡುಗಳು, ಯಾವ ಪ್ಲಾಸ್ಟಿಕ್ ಅಲ್ಲ ರೀ. ಹಾಗೆ ಪದಕ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಈ ಚಿನ್ನದ ಥರ ಹೊಳೆಯುವಂಥ ಶೃಂಗಾರಂ ಡಿಸೈನ್ ಬೆಲೆ ಬಂದುಬಿಟ್ಟು 1200 ರೂಪಾಯಿ ಆಗುತ್ತೆ. ನಿಮಗೆ ಇದೇನಾದರೂ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ, ಹಾಗೆ ನಾವು ಪ್ಯಾಕ್ ಮಾಡಿಬಿಟ್ಟು ಕಳಿಸ್ತೀವಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಚೈನ್ ವಿತ್ ಪದಕ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಇದು ಖಾಲಿಯಾಗಿತ್ತು ಮತ್ತು ರೀಸ್ಟಾಕ್ ಆಗಿದೆ ನೋಡಿ. ನಾನು ನಿಮಗೆ ಹತ್ತಿರದಿಂದ ಪದಕ ತೋರಿಸ್ತೀನಿ, ಎಷ್ಟು ಮುದ್ದಾಗಿದೆ ಅಂಥೇಳಿ. ಇಲ್ಲಿ ಹವಳ ಕೊಟ್ಟಿದ್ದಾರೆ ನೋಡಿ, ಈ ಸರಿ ಹವಳದಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ ಅಲ್ವಾ. ಹಾಗೆ ಮೇಲೆ ನೋಡೋದಂತಂದರೆ ಚೈನ್ಗೆ ಪೈಪ್ ಕೊಟ್ಟಿದ್ದಾರೆ. ಪೈಪ್ ಕೊಟ್ಟಿರುವಂಥ ಚೈನ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಚೈನ್ ಡಿಸೈನ್ ಬಂದುಬಿಟ್ಟು ಸ್ನೇಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಬ್ರ್ಯಾಂಡು ರಾಣಿ ಗೋಲ್ಡ್ದವ್ರದ್ದು. ಹಾಗೆ ಇದ್ರದ್ದು 24 ಇಂಚ್ವರೆಗೂ ಬರುತ್ತೆ ನೋಡಿ. ಇಷ್ಟ ಇದ್ದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ, ಸ್ಟಾಕ್ಔಟ್ ಆಗಿಬಿಡುತ್ತೆ. ಮತ್ತು ಕೇಳ್ತಾ ಇರ್ತೀರ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು, ಬಂದಾಗಲೇ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ ರೀ. ಹಾಗೆ ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ, ಯಾಕಂದರೆ ತುಂಬ ಜನ ಆರ್ಡ್ರ್ ಕೂಡ ಮಾಡಿದ್ದೀರಾ. ನೆಕ್ಸ್ಟ್ ಡಿಸೈನ್ ಬಂದು ಇದು ಸ್ಟೋನ್ ಶಾರ್ಟ್ ನೆಕ್ಲೆಸ್ ನೋಡಿ. ಅಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನು. ಇದು ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ, ಅದರ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಆನಂತರ ನೋಡಿ ಒಂಥರ ಚೆನ್ನಾಗಿದೆ ಅಲ್ವಾ, ಇದು ಹೊಸ ಡಿಸೈನಲ್ಲಿದೆ. ತುಂಬ ಚಿಗುರು ಬಂದಿರ್ತೈತೆ ನೋಡಿ, ಆ ಟೈಪಲ್ಲಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ಯಾವುದಾದ್ರೂ ಪಾರ್ಟಿ ವೇರ್ಗೆ ಏನಾದರೂ ಈ ಥರ ಸ್ಟೋನು ನೆಕ್ಲೆಸ್ನ ಹುಡುಕ್ತಾ ಇದ್ದರೆ ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ, ತುಂಬ ಮುದ್ದಾಗಿ ಕೂಡ ಇದೆ. ಮ್ಯಾಚಿಂಗ್ ಕಿವಿ ಓಲೆಗಳು ಏನು ಕೊಟ್ಟಿದ್ದಾರೆ ನೋಡಿ, ಅದು ತಿರುಪ ಇರೋದಿಲ್ಲ, ಪುಷಪ್ ಟೈಪಲ್ಲಿರುತ್ತೆ, ತುಂಬ ಚೆನ್ನಾಗಿದೆ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಇದರ ಬೆಲೆ 900 ರೂಪಾಯಿ ಆಗುತ್ತೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ ನೆಕ್ಲೆಸ್ಗೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡರ್ ಮಾಡಿ.
ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು 3 ಗ್ರಾಮ್ ಗೋಲ್ಡ್ ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ. 3 ಗ್ರಾಮ್ ಗೋಲ್ಡ್ ಅಂದರೆ ಚಿನ್ನ ಅಲ್ಲ ರೀ, 3 ಗ್ರಾಮ್ ಗೋಲ್ಡ್ ಅಂದರೆ 3 ರೌಂಡಲ್ಲಿ ಪಾಲಿಶ್ ಕೊಟ್ಟಿರ್ತಾರೆ, ಹಾಗಾಗಿ ಇದಕ್ಕೆ 3 ಗ್ರಾಮ್ ಗೋಲ್ಡ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ, ಈ ಥರ ತಗೊಳ್ಳೋಕ್ಕೆ ಕಷ್ಟ ಅನ್ನೋರು ಮಾತ್ರ ಈ ಥರ ಡಿಸೈನನ್ನು ತಗೊಳ್ಳಿ 3 ಗ್ರಾಮ್ ಗೋಲ್ಡಲ್ಲಿ. ಹಾಗೆ ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಹಾಗೆ ತಿರ್ಪ ಕೂಡ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ ನೋಡಿ. 5 ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಈ ಚಾಂದ್ಬಾಲಿ ಕಿಯೋಲೆಗಳ ಬೆಲೆ ಬಂದುಬಿಟ್ಟು 650 ರೂಪಾಯಿ ಆಗುತ್ತೆ. ಚಿಕ್ಕ ಸೈಜ್ ಇಷ್ಟಪಡೋರು ಮಾತ್ರ ತೊಗೊಳೋಕೆ ಹೋಗಬೇಡಿ, ಯಾಕಂದರೆ ಇದು ಸ್ವಲ್ಪ ದೊಡ್ಡ ಸೈಜಲ್ಲೇ ಇದೆ. ದೊಡ್ಡ ಸೈಜಲ್ಲಿ ಇಷ್ಟಪಡೋರು ಮಾತ್ರ ಈ ಕಿವಿಯೋಲೆಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಇದು ಕೂಡ ಶಾರ್ಟ್ ಸ್ಟೋನ್ ನೆಕ್ಲೆಸ್ ನೋಡಿ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನು. ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಪದಕದಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ದೊಡ್ಡ ಸೈಜಲ್ಲಿ, ಅದ್ರ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ನೋಡಿ ಕ್ರೀಮ್ ಕಲರ್ ಪರ್ಲ್ ಕೂಡ ಬಳಸಿದ್ದಾರೆ. ಇನ್ನು ಸೈಡಲ್ಲಿ ಡಿಸೈನ್ ನೋಡೋದಾತಂದರೆ ಅದು ಕೂಡ ತುಂಬ ಮುದ್ದಾಗಿದೆ. ಅದ್ರ ಕೆಳಗಡೆನೂ ಕೂಡ ಪರ್ಲ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇವೆಲ್ಲವೂ ಕೂಡ ಏಡಿ ಸ್ಟೋನು ಮತ್ತು ಒಳ್ಳೆ ಮುತ್ತುಗಳು. ಹಾಗೆ ಅದರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ರೀತಿ ಇದೆ ನೋಡಿ, ಅದೇ ರೀತಿಯೇ ಕಿವಿ ಓಲೆಗಳು ಕೊಟ್ಟಿದ್ದಾರೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ. ಹಾಗೂ ದಾರ ಕೊಟ್ಟರೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ ರೀ. ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ತುಂಬ ಟ್ರೆಂಡಿಂಗಲ್ಲಿರುವಂಥ ಬಳೆಗಳು ನೋಡಿ. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ತೋರಿಸಿರುವಂಥ ಬಳೆಗಳ ಕಲರ್ ಬಂದುಬಿಟ್ಟು ಮಲ್ಟಿ ಕಲರಲ್ಲಿತ್ತು. ಇವಾಗ ತೋರಿಸುವಂಥ ಬಳೆಗಳ ಕಲರ್ ಬಂದುಬಿಟ್ಟು ಫುಲ್ಲು ಮೆರೂನ್ ಕಲರಲ್ಲಿದೆ ನೋಡಿ. ತುಂಬ ಜನ ಆರ್ಡ್ರ್ ಮಾಡಿರುವಂಥ ಬಳೆಗಳ ಡಿಸೈನ್ ಇವು. ಇದು 4 ಬಳೆಗೆ 550 ರೂಪಾಯಿ ಆಗುತ್ತೆ ರೀ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಇದರ ಸೈಜ್ ಬಂದುಬಿಟ್ಟು 2.4 ಇದೆ, 2.6 ಇದೆ, 2.8 ಕೂಡ ಸಿಗುತ್ತೆ ನೋಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ, ಸ್ಟಾಕ್ಔಟ್ ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುವಂಥ ಸುಂದರವಾಗಿರುವಂಥ ಬಳೆಗಳು ನೋಡಿ. ನಾನು ಹೋದ ಸರಿ ತೋರಿಸಿದ್ದೆ ನೋಡಿ, ಅವು ಸ್ವಲ್ಪ ಡಾರ್ಕ್ ಕಲರಲ್ಲಿ ಪಾಲಿಶ್ ಕೊಟ್ಟಿದ್ದರು, ಇವಕ್ಕೆ ಲೈಟ್ ಕಲರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇವು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದ್ದಾವೆ ನೋಡ್ಬೋದು. ಆ ಬಳೆಗಳಲ್ಲಿ ಮಧ್ಯದಲ್ಲಿ ಸ್ಟೋನ್ ಕೂಡ ಬಳಸಿದ್ದಾರೆ ನೋಡಿ. ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಅದು ವೃತ್ತಾಕಾರದಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಬಳೆಗಳ ಡಿಸೈನ್ ನೋಡೋದಾತಂದರೆ ಹಳೆ ಕಾಲದ ಚಿನ್ನದ ಬಳೆಗಳಿರ್ತಾವೆ ನೋಡಿ, ಅದೇ ಥರ ಬಳೆಗಳ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಇದರಲ್ಲಿ ಸೈಜು 2.4 ಇದೆ, 2.6 ಇದೆ, 2.8 ಕೂಡ ಸಿಗುತ್ತೆ ನೋಡಿ. ನೀವು ಬಳೆಗಳನ್ನು ಆರ್ಡರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ನಿಮಗೆ 2 ಬಳೆ ಬೇಕಂದರೆ 550 ರೂಪಾಯಿ ಆಗುತ್ತೆ.
ನಾಲ್ಕು ಬಳೆ ಬೇಕಂದರೆ 1000 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ನಿನ್ನೆ ತುಂಬ ಜನ ತೊಗೊಂಡ್ರು. ನಾವೊಂದಿಷ್ಟು ಫೋಟೋ ಕೂಡ ಕಳಿಸ್ತೀನಿ ನೋಡಿ. ಈ ಥರ ಬರುತ್ತೆ ನೋಡಿ. ತುಂಬ ಚೆನ್ನಾಗಿದ್ದಾವೆ. ತುಂಬ ಜನ ಆರ್ಡ್ರ್ ಕೂಡ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇಷ್ಟ ಆದರೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ಪಂಚಲೋಹದ ಎರಡೆಳೆ ಮಾಂಗಲ್ಯ ಚೈನು ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ಈ ಡಿಸೈನ್ ಬಂದುಬಿಟ್ಟು ಸವಿತಮ್ ಕಟ್ಟಿಂಗಲ್ಲಿದೆ ನೋಡಿ. ತುಂಬ ಚೆನ್ನಾಗಿದೆ. ಇದು ಪಂಚಲೋಹದಾಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಚಿನ್ನ ಟಚ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ರೇಟ್ ಕೂಡ ಜಾಸ್ತಿ ಇರುತ್ತೆ ನೋಡಿ. ಫಿನಿಶಿಂಗ್ ನೋಡ್ಬೋದು ನೀವು. ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ, ಅದೇ ರೀತಿ ಕೊಟ್ಟಿದ್ದಾರೆ. ಇದ್ರದ್ದು ಬರೋಬ್ಬರಿ 30 ಇಂಚ್ವರೆಗೂ ಬರುತ್ತೆ ನೋಡಿ. ನೀವು ತಾಳಿ ಹಾಕಿಕೊಡು ಅಂದರೂ ಕೂಡ ನಾವು ಹಾಕಿಕೊಡ್ತೀವಿ. ಇದ್ರ ಬೆಲೆ 2800 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ನೀವು ಹೆಂಗೆ ಯೂಸ್ ಮಾಡ್ತೀರಿ ನೋಡಿ, ಹಾಗೆ ಚೆನ್ನಾಗಿ ಹೊಳೆಯುತ್ತೆ ಇದು. ತುಂಬ ಮುದ್ದಾಗಿ ಕೂಡ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.